ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே. ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் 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 ஓம்.
செங்கதிரும் கீழ்திசையில் செம்பனொளி பாய்ச்சியுன் சேவடிகள் வணங்கி நின்றான். எங்குமுள புள்ளினமும் இன்துயிலின் மீண்டுன்னை ஏத்தி வழிபட்டு நிற்கும். கொங்கு தேர் வண்டினமும் தேனுண்டு தேவி உனை சீர்பாடி உலவி நிற்கும். எங்கள் வினை தீர்க்க Melmaruvathur குடி கொண்ட எம் தாயை எழுந்தருளுவாய், எம் தாயை எழுந்தருளுவாய், எம் தாயை எழுந்தருளுவாய். செண்பகமும் புன்னையோடும் சீரார்ந்த கோங்கமோடும் சென்காந்தன் மலரும் கொண்டே தன்னிலவு முல்லையோடு மல்லிகையும் தன் திடவும் தகு கொன்றை தூவி நின்றே.
விண்ணாட்டரம்பையரும் மண்ணாட்டு மெல்லியரும் வந்துன்றன் முன்றில் நின்றார். மண்ணுலகம் போற்ற Melmaruvathur குடிகொண்ட மாதேவி விழிகள் திறவாய், மாதேவி விழிகள் திறவாய்.
ಓಂಶಕ್ತಿ.
ಸದಾ ಚಿಂತನೆ, ಸದಾ ಮಾತು, ಸದಾ ಕೆಲಸ ಎಂದು ಇದ್ದರೆ ಮಾನಸಿಕ ರೋಗಿಯಾಗಿ ಬದಲಾಗಿ ಬಿಡುವೆ.
ಓಂಶಕ್ತಿ.
ವಿವರಣೆ: ಎಲ್ಲದಕ್ಕೂ ಕಟ್ಟುನಿಟ್ಟು ಅವಶ್ಯಕ. ನಾವು ಅಧಿಕವಾಗಿ ಆಹಾರವನ್ನು ಸೇವಿಸಿದರೆ ದೇಹವು ಉಬ್ಬಿಕೊಂಡು ಬಿಡುತ್ತದೆ. ಒಂದು ವೇಳೆ ಅಧಿಕವಾಗಿ ವ್ಯಾಯಾಮ ಮಾಡಿದರೆ ಕೆಲವೊಮ್ಮೆ ಮೂಳೆಗಳಲ್ಲಿ ಸವೆತ ಉಂಟಾಗಿ ಬಾಧ್ಯತೆಯು ಉಂಟಾಗಬಹುದು. ಅಧಿಕ ಪ್ರಮಾಣದ ಪರಿಶ್ರಮವು ನಮ್ಮ ದೇಹದ ಶಕ್ತಿಯನ್ನು ಸಂಪೂರ್ಣವಾಗಿ ಖರ್ಚು ಮಾಡಿಸಿ ಕೆಲವೊಮ್ಮೆ ರೋಗಕ್ಕೆ ತುತ್ತಾಗಿಸುತ್ತದೆ. ಹೆಚ್ಚಾಗಿ ಯೋಚಿಸುವುದು, ಚಿಂತಿಸುವುದು, ಮಾತನಾಡುವುದು ಸಹ ನಮ್ಮನ್ನು ಮಾನಸಿಕ ರೋಗದಲ್ಲಿ ಬಳಲುವಂತೆ ಮಾಡುತ್ತದೆ. ಇದರ ಅರ್ಥ ನಾವು ಏನನ್ನೂ ಮಾಡಬಾರದು ಎಂದಲ್ಲ. ಅವಶ್ಯಕತೆ ಎಷ್ಟು ಇದೆಯೋ ಅಷ್ಟರ ಮಟ್ಟಿಗೆ ಮಾತ್ರವೇ ವಿಷಯಗಳಲ್ಲಿ ತೊಡಗಿಸಿಕೊಳ್ಳುವುದು ಉತ್ತಮ. ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ಮಾತ್ರವಲ್ಲದೆ ನಮ್ಮ ಮನಸ್ಸು ದೇಹ ಕುಗ್ಗದೆ ಇರುವುದಕ್ಕೆ, ನಮ್ಮನ್ನು ರಕ್ಷಿಸಿ ಕಾಪಾಡಿಕೊಳ್ಳುವುದಕ್ಕೆ ನಾವು ಆಧ್ಯಾತ್ಮಿಕ ಸಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಓಂ ಶಕ್ತಿ.
ಓಂ ಶಕ್ತಿ ಪರಾಶಕ್ತಿ. ನಾನು ಬ್ಯಾಂಗ್ಳೂರಿಂದ ಬರ್ತಾಯಿದ್ದೀನಿ, ಜ್ಯೋತಿಪುರ ಮಂಡ್ರಮಿಂದ. ಒಂದು ಇಪ್ಪತ್ತು ವರ್ಷದಿಂದ ನಾವು ಮಾಲೆ ಹಾಕ್ಕೊಂಡು ಬರ್ತಾಯಿದ್ದೀವಿ. ಇವಾಗ ತೊಂಡಿಗೆ ಒಂದು ಐದು ವರ್ಷದಿಂದ ಬರ್ತಾಯಿದ್ದೀವಿ. ಈ ಬಂದು ತೊಂಡು ಮಾಡಿ ಅಮ್ಮನಿಗೆ ನಮಗೆ ತುಂಬ ತುಂಬ ಎಲ್ಲ ಒಳ್ಳೆಯದೇ ಆಗಿದೆ, ಎಲ್ಲನೂ ಒಳ್ಳೆ ಥರನೇ ಆಗ್ತಾಯಿದೆ. ಯಾವತ್ತೂ ಅಮ್ಮನ ನಂಬ್ತೀವೋ ಅಮ್ಮ ನಿಜವಾಗ್ಲೂ ಕೈ ಬಿಡಲ್ಲ.
ನನಗಂತೂ ಸತ್ಯ ಧರ್ಮ ಅಂದರೆ ಅದು ಓಂ ಶಕ್ತಿ ಅಮ್ಮನೇ. ನಾನು ಎಷ್ಟೇ ನಾನು ಎಷ್ಟೇ ಕಷ್ಟ ಇದ್ರೇನು ಏನೇ ಆದ್ರೂ ನನ್ನ ತಾಯಿ ಯಾವತ್ತೂ ನನ್ನ ಕೈ ಬಿಟ್ಟಿದ್ದೇ ಇಲ್ಲ. ಹೋದ ವರ್ಷ ಇದೇ ತಿಂಗಳು ಹೋದ ವರ್ಷ ಇದೇ ತಿಂಗಳಲ್ಲಿ ಇಬ್ಬರು ಹದಿನೈದು ವರ್ಷದಿಂದ ಮಗು ಇಲ್ದಿದ್ದು ಒಂದು ಹುಡುಗಿನ ಕರ್ಕೊಂಡು ಬಂದಿದ್ದೆ. ಹದಿನೈದು ವರ್ಷದಿಂದ ಮಗು ಇಲ್ದಿದ್ದ ಹುಡುಗಿ ಇಲ್ಲಿ ಭಾಷೆ ಗೊತ್ತಿಲ್ಲ ಏನಿಲ್ಲ, ಅವ್ರು ನಾರ್ತ್ ಇಂಡಿಯನ್ಸು. ಇಲ್ಲಿ ಬಂದು ಒಂದೇ ವಾರಕ್ಕೆ ಮಗು ಆಗಿದೆ ಅವಳಿಗೆ. ಬಂದು ಇಲ್ಲಿ ಈ ತೊಂಡು ಮಾಡ್ಬಿಟ್ಟು ಹೋಗಿ ಒಂದು ವಾರಕ್ಕೆಲ್ಲ ಮಗು ಕನ್ಫರ್ಮ್ ಆಗಿ ಇವಾಗ ಹೆಣ್ಮಗು ಆಗಿದೆ. ಆ ಮಗುಗೆ ನಾಲ್ಕು ತಿಂಗಳು. ಅವರು ಮಗುಗೆ ಮಾ ಡಿಸೆಂಬರಲ್ಲಿ ಮಾಲೆ ಹಾಕ್ಕೊಂಡು ಬರೋ ಪ್ಲ್ಯಾನಲ್ಲಿದ್ದಾರೆ. ಅದಕ್ಕೆ ಎಲ್ಲಿ ಯಾರೇ ನಂಬಿದ್ರೇನು ಅಮ್ಮ ಕೈ ಬಿಡೋದೇ ಇಲ್ಲ. ಓಂ ಶಕ್ತಿ ಪರಾಶಕ್ತಿ ಗುರುವಡಿ ಶರಣಂ ತಿರುವಡಿ ಶರಣಂ.
ಬಂದಾಳಮ್ಮ ಬಂದಾಳಮ್ಮ ದೇವಿ, ಓಂ ಶಕ್ತಿ ಓಂ ಶಕ್ತಿ.
ಮುಕ್ತಿಯಮ್ಮ
ಎಲ್ಲ ಸಂಕಷ್ಟವ ನೀನೇ ಪರಿಹರಿಸು, ನೀಡು ಎಂದು ಒಳ್ಳೆ ಬುದ್ಧಿ. ನಮ್ಮ ದೌರ್ಬಲ್ಯವ ನೀನೇ ಸಂಹರಿಸು, ಮಾಡು ನಮ್ಮ ಮನ ಶುದ್ಧಿ. ಯುವಜನಕ್ಕೆ ಓಂ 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 ಓಂ, ಸಾಧನೆಗೆ ಹೀಂ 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 ಹೀಂ, ಇರಲಿರಲಿ ಕ್ಲೀಂ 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 ಕ್ಲೀಂ, ನಿನ್ನ ಹರಕೆ ಶ್ರೀಂ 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 ಶ್ರೀಂ, ಓಂ ಹ್ರೀಂ ಕ್ಲೀಂ ಶ್ರೀಂ ದೇವಿ. ಓಂ ಶಕ್ತಿ ಓಂ ಶಕ್ತಿ. ಬಂದಾಳಮ್ಮ ಬಂದಾಳಮ್ಮ ದೇವಿ, ಓಂ ಶಕ್ತಿ.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ,